ಮೈಸೂರಿನಲ್ಲಿ ಒಬ್ಬ ದಲಿತ ವ್ಯಕ್ತಿಗೆ ಸೇರಿದಂತ ಭೂಮಿ ದೇವನೂರು ಬಡಾವಣೆಯಲ್ಲಿ ಇತ್ತು ಆ ಭೂಮಿಯನ್ನ ಸಿದ್ದರಾಮಯ್ಯನವರ ಪತ್ನಿಯ ಕಿರಿಯ ಸಹೋದರ ಅಕ್ರಮವಾಗಿ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಗಮನಕ್ಕೆ ತರದಲ್ಲೇ ನೀವು ಅದನ್ನ ಸ್ವಾಧೀನ ಮಾಡ್ಕೊಂಡಿದಿರಿ ಅಂತ ಹೇಳಿ ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಥವಾ ಮೂಡಾಕ್ಕೆ ಹೋಗಿ ಅರ್ಜಿ ಹಾಕಿ ಮೂಡಾದವರು ಅದಕ್ಕೆ ಬದಲಿ ನಿವೇಶನವನ್ನು ದೇವನೂರು ಬಡಾವಣೆಯಲ್ಲೇ ಸಾಕಷ್ಟು ಇದ್ರೂ ಕೂಡ ಅಲ್ಲಿ ಕೊಡದಲೆ ಅತ್ಯಂತ ಬೆಲೆ ಬಾಳುವಂತಹ ವಿಜಯನಗರ ಮೂರನೇ ಬಡಾವಣೆಯಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಂತಹ ಪ್ರಕರಣ ನಮ್ಮ ಕಣ್ಣೆದುರುಗಡೆನೆ ಅಂತ ಒಂದು ಹಗಲು ದರೋಡೆ ನಡೆದಿತ್ತು ಅಂತ ಪ್ರಕರಣ ನಮ್ಮ ಕಣ್ಣೆದುರುಗಡೆ ಇತ್ತು ಸಿದ್ದರಾಮಯ್ಯನವರ ಭಾವ ಅದನ್ನು ಖರೀದಿ ಮಾಡೋದಕ್ಕಿಂತ ಮೊದಲೇನೆ ಮೂಡದರ ಅದನ್ನು ಸ್ವಾಧೀನಪಡಿಸ್ಕೊಂಡಿದ್ರು ಕೂಡ ಅವರು ಖರೀದಿ ಮಾಡಿದ ನಂತರ ಸ್ವಾಧೀನ ಪಡಿಸ್ಕೊಂಡಿದ್ರಿ ಅಂತ ಹೇಳಿಬಿಟ್ಟು ಸುಳ್ಳೇ ಹೇಳಿ ಪಾಲಿಕೆಗೆ ಮನವಿನ ಮಾಡಿಕೊಂಡು ಹದಿನಾಲ್ಕು ಸೈಟ್ಗಳನ್ನ ಹೊಡೆದಿದ್ದು ದಾಖಲೆ ಸಮೇತ ಮೈಸೂರು ಜನರ ಕಣ್ಣೆದುರುಗಡೆ ಇತ್ತು ಅದನ್ನು ಇಡೀ ರಾಜ್ಯದ ಕಣ್ಣೆದುರುಗಡೆಯನ್ನು ಕೂಡ ತೆರೆದಿಡಲಾಯಿತು ಇಷ್ಟಾಗಿಯೂ ಕೂಡ ಹೈಕೋರ್ಟ್ನಲ್ಲಿ ಇಂತಹ ದಾಖಲೆ ಸಮೇತ ಸಿಕ್ಕಿರುವಂಥ ಹದಿನಾಲ್ಕು ಸೈಟುಗಳ ದರೋಡೆಯ ದರೋಡೆಯ ಪ್ರಕರಣವನ್ನೇ ವಜಾ ಮಾಡಲಾಯಿತು ಹಾಗೆ ಧರ್ಮಸ್ಥಳದ ಬಗ್ಗೆ ಎ ಐ ವಿಡಿಯೋ ಮಾಡುವ ಮುಖಾಂತರವಾಗಿ ಅಲ್ಲಿನ ಧರ್ಮಾಧಿಕಾರಿಗಳಂಥ ವೀರೇಂದ್ರ ಹೆಗ್ಡೆ ಅವರು ಇರ್ಬೋದು ಅಲ್ಲಿನ ನಂಬಿಕೆಗೆ ಹೊಡೆಯುವಂತಹ ಅಪಪ್ರಚಾರ ಮಾಡುವಂತಹ ವಿಡಿಯೋವನ್ನು ಎಮ್ ಡಿ ಸಮೀರ್ ಮಾಡಿಬಿಡ್ತಾನೆ ಇಡೀ ಧರ್ಮಸ್ಥಳದ ಬಗ್ಗೆ ಒಂದು ಅಪನಂಬಿಕೆ ಬರುವಂತಹ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ ಇಷ್ಟೆಲ್ಲ ಕೆಟ್ಟ ಕೆಲಸ ಮಾಡಿದವನಿಗೆ ಮಂಗಳೂರಿನಲ್ಲಿ ಸೆಷನ್ ಕೋರ್ಟು ಜಾಮೀನು ಕೊಡುತ್ತೆ ನಿರೀಕ್ಷಣಾ ಜಾಮೀನು ಕೊಡುತ್ತೆ ಧರ್ಮಸ್ಥಳಕ್ಕೆ ಜೆ ಸಿ ಬಿ ತಗೊಂಡು ಹೋಗಿ ನುಗ್ಗಿಸಿ ನುಗ್ಗಿಸ್ತೀನಿ ಅಂತ ಹೇಳ್ಬಿಟ್ಟು ಅದು ಒಡೆದಾಗ್ತೀನಿ ಅಂತ ಹೇಳುವಂತಹ ಮಹೇಶ್ ತಿಮ್ಮಾ ರೋಡಿ ರೋಡಿ ವಿರುದ್ಧ ಯಾವ ಪ್ರಕರಣಗಳು ಆ ಪ್ರಕರಣದಲ್ಲಿ ಯಾವುದು ಕೇಸ್ಗಳು ದಾಖಲಾಗಲ್ಲ ಆತನು ಕೂಡ ಆರಾಮಾಗಿ ಓಡಾಡ್ಕೊಂಡಿದ್ದೇನೆ ಇಂಥ ಎಲ್ಲ ಹಿನ್ನೆಲೆಗಳು ಉದಾಹರಣೆಗಳು ಇದ್ದಾಗ್ಯೂ ಕೂಡ ಹಿಂದೂ ನಂಬಿಕೆಯ ವಿಚಾರದಲ್ಲಿ ನನಗೊಂದು ನ್ಯಾಯ ಸಿಗಬಹುದು ಅನ್ನೋ ಒಂದು ಸಣ್ಣ ಭರವಸೆ ಜೊತೆಗೆ ನಾನು ಹೈಕೋರ್ಟಿಗೆ ಪಿ ಎಲ್ ಹಾಕಿದ್ದೆ ಆದರೆ ಹೈಕೋರ್ಟು ಅದು ಸೆಕ್ಯುಲರನ್ನು ಹೊರಡನ್ನು ಹೇಳ್ಕೊಂಡು ಬಾನು ಮುಷ್ತಾಕ್ ಅವರಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಶಿ ಹ್ಯಾಸ್ ದ ರೈಟ್ ಟು ಎಕ್ಸ್ಪ್ರೆಷನ್ ಎಕ್ಸ್ಪೆ ರೈಟ್ ಟು ಸ್ಪೀಚ್ ಇದೆ ಆಕೆಗೆ ಅದು ರೈಟ್ ಟು ಡಿಸೆಂಟ್ ಇದೆ ಆಕೆಗೆ ಅಂದರೆ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಅಭಿಪ್ರಾಯ ವೇ ಭೇದವನ್ನು ವ್ಯಕ್ತಪಡಿಸುವಂಥ ಹಕ್ಕಿದೆ ಅನ್ನೋ ಒಂದು ಸಣ್ಣ ಪರಿಧಿಯೊಳಗಡೆ ನನ್ನ ಪಿ ಐ ಅನ್ನು ರಿಜೆಕ್ಟ್ ಮಾಡಿದ್ದಾರೆ ನಾನು ಉಚ್ಚ ನ್ಯಾಯಾಲಯ ಬಗ್ಗೆ ಏನೂ ಹೇಳಲಿಕ್ಕೆ ಹೋಗಲ್ಲ ಆದರೆ ಅಲ್ಲಿ ನಾನು ಕೋರ್ಟ್ ಮುಂದೆ ಪ್ರೇಯರ್ ಮಾಡುವಾಗ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಆಕೆ ಕನ್ನಡವನ್ನು ಭುವನೇಶ್ವರಿಯಾಗಿ ಮಾಡಿರೋದ್ರ ಬಗ್ಗೆ ನಮ್ಮ ಕನ್ನಡ ಸಂಸ್ಕೃತಿಯ ಭಾಗವಾಗಿರುವಂಥ ಅರಿಶಿಣ ಕುಂಕುಮದ ಬಣ್ಣದ ಬಾವುಟವನ್ನು ಮಾಡಿದಿರಿ ಅಂತ ಹೇಳಿ ಇಲ್ಲ ಮೂಲ ಸಂಸ್ಕೃತಿಗೆ ತಗಾದೆ ಎತ್ತಿರೋದನ್ನು ಸ್ಪಷ್ಟವಾಗಿ ಟ್ರಾನ್ಸ್ಲೇಟ್ ಮಾಡಿ ಆ ವಿಡಿಯೋನ ಕೋರ್ಟ್ ಮುಂದೆ ನಾವು ಪ್ರೆಸೆಂಟ್ ಮಾಡಿದ್ದು ಇಷ್ಟಾಗಿಯೂ ಕೂಡ ಸೆಕ್ಯುಲರಿಸಮ್ಮು ಯಾರು ಎಲ್ಲಿ ಬೇಕಾದರೂ ಹೋಗ್ಬೋದು ಅಂತ ಹೇಳಿ ಇವತ್ತು ಅದನ್ನು ಅದಕ್ಕೆ ಮನ್ನಣೆಯನ್ನು ಕೊಡದಲ್ಲೇ ವಜಾವನ ಮಾಡಿದರೆ ನಾನು ಕೋರ್ಟಿನ ತೀರ್ಪು ತೀರ್ಪಿನ ಬಗ್ಗೆ ಏನು ಮಾತಾಡಲ್ಲ ಆದರೆ ನನ್ನ ಒಂದು ಸಣ್ಣ ಪ್ರಶ್ನೆ ಏನಂತಂದರೆ ಈ ತೀರ್ಪಿನ ಹಿನ್ನೆಲೆ ಕೇಳ್ತೀನಿ ಅಭಿಪ್ರಾಯ ವ್ಯಕ್ತಪಡಿಸುವಂತಹ ಅಭಿಪ್ರಾಯ ಭೇದವನ್ನು ವ್ಯಕ್ತಪಡಿಸುವಂತಹ ಅದಕ್ಕೆ ಅವಕಾಶ ಇದೆ ಸೆಕ್ಯುಲರಿಸಮ್ ಅಂತಲ್ಲ ಸೆಕ್ಯುಲರಿಸಮ್ ಅನ್ನೋ ವರ್ಡನ್ನು ಇಂದಿರಾಗಾಂಧಿಯವರು ಸೇರಿಸಿರುವಂಥ ಸೆಕ್ಯುಲರಿಸಮ್ ವರ್ಡನ್ನು ಇಟ್ಕೊಂಡು ಈ ಪಿ ಎ ಎಲ್ಲನ್ನು ಡಿಸ್ಮಿಸ್ ಮಾಡಿದಿರಲ್ಲ ಮೊನ್ನೆ ಬಾಲ್ ಮಸೀದಿಯಲ್ಲಿ ಭಾರತದ ಎಮ್ಲಮ್ ಏನಿದೆ ಚಿಹ್ನೆ ಏನಿದೆ ಆ ಚಿಹ್ನೆಯನ್ನು ಕುಟ್ಟಿ ತೆಗೆದ್ರಲ್ಲ ಇದು ರೈಟ್ ಟು ಡಿಸೆಂಟ್ ಅನ್ನೋದು ಇದೆಯಲ್ಲ ಅಭಿಪ್ರಾಯ ಭೇದವನ್ನು ವ್ಯಕ್ತಪಡಿಸುವ ಅಂದರೆ ರೈಟ್ ಟು ಎಕ್ಸ್ಪ್ರೆಷನ್ ಇದೆಯಲ್ಲ ಎಕ್ಸ್ಪ್ರೆಷನ್ ಥ್ರೂ ಆ್ಯಕ್ಷನ್ ಈ ರೀತಿ ಹೊಡೆದು ಕೆಚ್ಚಿ ಅದನ್ನು ತೆಗೆದು ತೆಗೆದಕ್ಕೂ ಕೂಡ ಅವಕಾಶ ಇದೆ ಅಂತ ಅರ್ಥವಾಗುತ್ತಾ ಇದು ಆ ನಮ್ಮ ಭಾರತದ ಚಿಹ್ನೆ ಏನಿದೆಯಲ್ಲ ಆ ಚಿಹ್ನೆಯಲ್ಲಿ ಏನೋ ನಾಲ್ಕು ಸಿಂಹಗಳದ್ದು ಏನಿದೆಯಲ್ಲ ಆ ಚಿಹ್ನೆಯನ್ನು ತೆಗೆದುಕೊಂಡಿದ್ದು ನಾವು ಸಾರನಾಥ ಸ್ತೂಪದಿಂದ ತೊಗೊಂಡಿದ್ದು ಅದು ಅಶೋಕ ಎಂಬ್ಲೆಮ್ ಅದು ಆದರೆ ಕೆಳಗಡೆ ಸತ್ಯಮಯವ ಜಯತೆ ಅಂತ ಇದೆ ಆ ಸತ್ಯಮಯವ ಜಯತೆ ಮುಂಡಕ ಉಪನಿಷತ್ತಿಂದ ಬಂದಿರುವಂಥದ್ದು ಅದಕ್ಕೂ ಕೂಡ ಈ ನೆಲ ಜಲದ ಸಂಸ್ಕೃತಿ ಧರ್ಮದ ಹಿನ್ನೆಲೆ ಇದೆ ಹಾಗಾದರೆ ನಾಳೆ ಬೆಳಗ್ಗೆ ಆ ಸತ್ಯಮೇವ ಜಯತೆಗೆ ವಿರೋಧ ವ್ಯಕ್ತಪಡಿಸಿರು ಸೆಕ್ಯುಲರ್ ಕಂಟ್ರಿ ಇದರಲ್ಲಿ ಇರಬಾರ್ದು ಹಿಂದೂ ಧರ್ಮದ ಉಪನಿಷತ್ತಿಂದ ಬಂದಿರೋಂಥ ಇರಬಾರ್ದು ಅಂತ ಹೇಳ್ತಾರೆ ಈ ಅಶೋಕ ಎಂಬ್ಲೆಮನ್ ಹೆಂಗೆ ಕುಟ್ಟಿ ತೆಗೆದ್ರಲ್ಲ ಅದಕ್ಕೂ ಅದನ್ನು ಸರಿ ಅಂತ ಹೇಳ್ತೀರಾ ಅದೇ ರೀತಿಯಲ್ಲಿ ನಮ್ಮ ಡಿ ಡಿನಲ್ಲಿ ಡಿ ಡಿಯ ಲೋಗೋ ಏನಿದೆ ಲೋಗೋ ಕೆಳಗಡೆ ಸತ್ಯಂ ಶಿವಂ ಸುಂದರಂ ಅಂತಿದೆ ಅದು ನಮ್ಮ ಉಪನಿಷತ್ತಿಂದ ಬಂದಿರುವಂಥದ್ದು ನಾಳೆ ಬೆಳಗ್ಗೆ ಅದಕ್ಕೂ ತಕರಾರಿತ್ತಾರೆ ಅದನ್ನು ರೈಟ್ ಟು ಎಕ್ಸ್ಪ್ರೆಷನ್ ಅಂತಲೇ ಹೇಳಿಬಿಟ್ಟು ಅದನ್ನು ಕೂಡ ನೀವು ಒಪ್ಕೊಳ್ತೀರಾ ಪಾರ್ಲಿಮೆಂಟಲ್ಲಿ ಸ್ಪೀಕರ್ ಹಳ್ ಸ್ಪೀಕರ್ ಕೂರುವಂಥ ಹಳೆ ಪಾರ್ಲಿಮೆಂಟ್ ಏನಿದೆ ಅದರ ಸ್ಪೀಕರ್ ಚೇರ್ ಮೇಲ್ಗಡೆ ಮೇಲೆ ಧರ್ಮಚಕ್ರ ಪ್ರವರ್ತನಾಯ ಅಂತ ಇದೆ ಅದು ಬುದ್ಧನಂದು ಅದನ್ನು ಕೂಡ ಇದು ಭಾರತದ ಹಿನ್ನೆಲೆಯನ್ನು ಹೊಂದಿದೆ ಇದು ಸೆಕ್ಯುಲರ್ ಈತೋಸ್ಗೆ ವಿರುದ್ಧವಾಗಿದೆ ಅಂತ ಹೇಳ್ತಾರೆ ಅದನ್ನು ಕೂಡ ನೀವು ಬೇಡ ಅಂತ ಹೇಳ್ತೀರಾ ತೆಗಿತೀರಾ ಇದೆಲ್ಲದಕ್ಕೂ ಡಿಸೆಂಟಿಂಗ್ ಅನ್ನೋ ಇದ್ರೊಳಗಡೆ ಆ ಒಂದು ಹಕ್ಕಿನೊಳಗಡೆ ಭಾರತದ ಮೂಲ ಸಂಸ್ಕೃತಿಯನ್ನು ವಿರೋಧ ಮಾಡೋದಕ್ಕೆ ಎಲ್ಲದಕ್ಕೂ ಅವಕಾಶ ಇದೆ ನಾನು ಹೊಡೆದಾಕೋದಕ್ಕೆ ಅವಕಾಶ ಇದೆ ಅಂತಂದರೆ ನಾನು ಇನ್ನೇನು ಹೇಳೋಕ್ಕಾಗಲ್ಲ ನಾನು ಇಷ್ಟೇ ಹೇಳಿದ್ದು ಭಾನು ಮುಷ್ಟಾಕ್ ಅವರನ್ನು ಮುಸಲ್ಮಾನ ಅನ್ನೋ ಕಾರಣಕ್ಕೋಸ್ಕರ ನಾನು ವಿರೋಧಿಸ್ತಾ ಇಲ್ಲ ಹಿಂದೆ ನಿಸಾರಾಮದವ್ರು ಬಂದಾಗ ನಾನೇ ಖುದ್ದಾಗಿ ಹೋಗಿ ಅವರನ್ನು ರಿಸೀವ್ ಮಾಡ್ಕೊಂಡು ಬಂದಿದ್ದೆ ಯಾಕೆಂತಂದರೆ ಕರ್ನಾಟಕವನ್ನು ಕನ್ನಡವನ್ನು ನಿನಗೆ ನಿತ್ಯೋತ್ಸವ ತಾಯೇ ನಿತ್ಯೋತ್ಸವ ಅಂತ ಭುವನೇಶ್ವರಿಯಾಗಿ ನಿಸಾರಮ್ಮದವರು ಒಪ್ಕೊಂಡಿದ್ರು ಹಾಗೆ ಬೆಣ್ಣೆಗದ್ದ ಕೃಷ್ಣ ಅಂತ ಕೃಷ್ಣನ ಈ ನೆಲ ಜಲದ ಏನು ಪುರಾಣ ಪುಣ್ಯ ಕಥೆಗಳಿದೆಯಲ್ಲ ಅದಕ್ಕೂ ಪೂರಕವಾಗಿ ಅವರು ಸಾಹಿತ್ಯ ರಚನೆಯನ್ನು ಮಾಡಿದರು ಹಾಗಾಗಿ ಅವರನ್ನು ನಾವು ಯಾವತ್ತೂ ವಿರೋಧಿಸಲಿಲ್ಲ ಆದರೆ ಭಾನು ಮುಷ್ತಾಕ್ ಅವರು ಕನ್ನಡಾಂಬೆಯನ್ನು ಭುವನೇಶ್ವರಿಯಾಗಿ ಮಾಡಿರೋದಕ್ಕೆ ನಮ್ಮ ಅರಿಶಿನ ಕುಂಕುಮದ ಬಗ್ಗೆ ಅವರಿಗೆ ಅಪಸ್ವರ ಇರೋದ್ರಿಂದ ಅದ್ರ ಬಗ್ಗೆ ಕನಿಷ್ಠ ಒಂದು ಕ್ಷಮಯಾಚನೆಯೂ ಕೂಡ ಮಾಡಲಿಲ್ಲವಲ್ಲ ಅಂತ ಕೋರ್ಟನ್ನು ನಾನು ಅಪ್ರೋಚ್ ಮಾಡಿದೆ ಫಸ್ಟ್ ಕೋರ್ಟಿಗೆ ಕೇಸ್ ಫೈಲ್ ಮಾಡಾದ ನಂತರನು ಕೂಡ ನೀವು ಅಪಲಜೈಸ್ ಮಾಡ್ತು ಅಂತಂದರೆ ನಾನು ವಾಪಸ್ ತೆಗೆದುಕೊಳ್ತೀನಿ ಅಂತಲೂ ಕೂಡ ನಾನು ಹೇಳಿದ್ದೆ ಆದರೂ ಕೂಡ ಅವ್ರು ಅಪಲಜೈಸ್ ಮಾಡಲಿಲ್ಲ ಹಾಗಾಗಿ ಇವತ್ತು ಮೂವ್ ಮಾಡಲಿಕ್ಕೆ ಬಂತು ಕೋರ್ಟು ಕೂಡ ಸೆಕ್ಯುಲರಿಸಮ್ ಎನ್ನುವ ಪರಿಧಿ ಒಳಗಡೆ ಅದನ್ನು ನೋಡಿಬಿಟ್ಟು ಚೌಕಟ್ಟೊಳಗಡೆ ತಗೊಂಬಂದ್ಬಿಟ್ಟು ಅದನ್ನು ಡಿಸ್ಮಿಸ್ ಮಾಡಿದೆ ಇದೇ ಥರ ಹೋಯ್ತು ಅಂತಂದರೆ ಏನೇನು ನಮ್ಮ ಮೂಲ ಸಂಸ್ಕೃತಿಗೆ ಅನುಗುಣವಾಗಿ ಏನೇನಿದೆಯಲ್ಲ ಅದನ್ನೆಲ್ಲ ಹೊಡೆದಾಕುವಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಗುತ್ತೆ ಆಗ ಏನು ಮಾಡುತ್ತೆ ನ್ಯಾಯಾಲಯ ಅಂತ ನನಗೆ ಗೊತ್ತಿಲ್ಲ ಇವತ್ತು ಭಾರತದ ಸಂವಿಧಾನ ಏನಿದೆ ಅಂಬೇಡ್ಕರ್ ಅವ್ರು ಬರೆದಿರುವಂಥ ಸಂವಿಧಾನ ಏನಿದೆ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದ ಮೂಲ ಪ್ರತಿ ಏನಿದೆಯಲ್ಲ ಕ್ಯಾಲಿಗ್ರಫಿನಲ್ಲಿ ಬರೆದಿದ್ದಿರಲ್ಲ ಅದರಲ್ಲಿ ಒಂದೊಂದು ಪುಟದಲ್ಲೂ ಕೂಡ ರಾಮಾಯಣ ಮಹಾಭಾರತ ಭಗವದ್ಗೀತೆಯ ನಿದರ್ಶನಗಳನ್ನು ಚಿತ್ರ ಸಮೇತವಾಗಿ ಹಾಕಿದರೆ ನಾಳೆ ಬೆಳಗ್ಗೆ ಏನು ಸಂವಿಧಾನವನ್ನು ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಸಿಕ್ಸು ಟ್ವೆಂಟಿ ಫೈವ್ ಅಂತೆಲ್ಲ ಮಾತಾಡ್ತಿದ್ದೀರಲ್ಲ ಆ ಸಂವಿಧಾನದೊಳಗಡೆ ಹಿಂದೂ ಧರ್ಮದ ಪುರಾಣ ಪುಣ್ಯ ಕಥೆಗಳ ನಿದರ್ಶನವನ್ನು ಯಾಕೆ ಕೊಟ್ಟಿದ್ದೀರಿ ಅಂತ ಏನಾದರೂ ನಾಳೆ ಬೆಳಗ್ಗೆ ಕೇಳಿದರೆ ಅದಕ್ಕೆ ಏನು ಉತ್ತರವನ್ನು ಹೇಳ್ತೀರಿ ಹಜರತ್ ಮಸೀದಿನಲ್ಲಿ ಆದ ಹಾಗೆ ಪ್ರತಿಯೊಂದು ಚಿಹ್ನೆಗಳ ವಿಚಾರದಲ್ಲೂ ಈ ರೀತಿ ಘಟನೆಗಳು ಸಂಭವಿಸ್ತಾ ಇದ್ರೆ ಈ ರೀತಿ ದಾರ್ಶ್ರ್ಯದಿಂದ ದ್ವೇಷದಿಂದ ಮಾತಾಡಲಿಕ್ಕೆ ಶುರುವಾದರೆ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳಿ ನಾಗರಿಕ ಸಮಾಜ ಅಂತೂ ಯೋಚನೆಯನ್ನು ಮಾಡ್ತಾ ಇದ್ದೆ ಆಡಳಿತ ನ್ಯಾಯ ವ್ಯವಸ್ಥೆನೂ ಕೂಡ ಅದರ ಬಗ್ಗೆ ಯೋಚನೆ ಮಾಡಬೇಕು ಅಂತೇಳಿ ನಾನು ಬಹಳ ವಿನಮ್ರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಇದನ್ನ ಸೆಕ್ಯುಲರಿಸಂ ಪರದಿ ಪರಿಧಿ ಒಳಗಡೆ ತೆಗೆದುಕೊಂಡು ನೂರಕ್ಕೆ ನೂರರಷ್ಟು ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ನಡೆಯುವಂತಹ ದಸರಾಕ್ಕೆ ಕನ್ನಡಾಂಬೆಯನ್ನ ಭುವನೇಶ್ವರಿಯಾಗಿ ಒಪ್ಪದ ಬಾನು ಮುಸ್ತಾಕುಬ್ ಚಾಮುಂಡೇಶ್ವರಿಯನ್ನು ನಾಡದೇವತೆಯಾಗಿ ಒಪ್ತಾರ ಅನ್ನೋ ಪ್ರಶ್ನೆ ಇಟ್ಟುಕೊಂಡು ನಾನು ಕೋರ್ಟನ್ನು ಅಪ್ರೋಚ್ ಮಾಡಿದ್ದೆ ಹಾಗಾಗಿ ಇವತ್ತು ಅವರು ಅನ್ನೋದು ತಂದಿದ್ದಾರಲ್ಲ ಅದಕ್ಕೋಸ್ಕರ ನಾನು ಈ ಪ್ರಶ್ನೆಯನ್ನು ಇಡೀ ಸಮಾಜಕ್ಕೆ ನಾನು ಕೇಳ್ತೀನಿ ಯಾಕೆಂದರೆ ಏನೇ ಕಾಂಗ್ರೆಸ್ ಅವರು ಕೇಳಿದ್ರು ಕೂಡ ಅವರು ಓಲೈಸುವಂತಹ ಒಂದು ರಾಜಕಾರಣದಲ್ಲಿ ಇರೋದರಿಂದ ಅವ್ರಿಗೆ ಅವ್ರಿಗೆ ಕಿವಿಗೆ ಯಾವುದೂ ಬೀಳಲ್ಲ ಹಾಗೆ ಮಾತೀರ ನಿಸಾರಾಮದ್ದು ನಿಸಾರಾಮದ್ದು ಅಂತೇಳಿ ನಿಸಾರಾಮದವ್ರ ಬಗ್ಗೆ ಸ್ಪಷ್ಟ ಸ್ಪಷ್ಟನೆ ಕೊಟ್ಟಿದ್ದರೂ ಕೂಡ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಯವರ ಆದಿಯಾಗಿ ಅವರಲ್ಲಿರುವಂಥ ಸಚಿವ ಸಂಪುಟದ ಬಹಳಷ್ಟು ಸಚಿವರು ಇರ್ಬೋದು ಶಾಸಕರು ಇರ್ಬೋದು ಸರಸ್ವತಿಯ ಶಾಪಪುತ್ರರ ಥರನೇ ಪ್ರತಿಕ್ರಿಯಿಸ್ತಾ ಇರ್ತಾರೆ ಹಾಗಾಗಿ ನಾನು ನಾಗರಿಕ ಸಮಾಜದ ಅವಗಾಹನಕ್ಕೆ ಇದನ್ನ ಬಿಟ್ಬಿಡ್ತೀನಿ ಇಲ್ಲ ವಿಶ್ವಾಸಾರ್ಹತೆ ಬಗ್ಗೆ ಪ್ರಶ್ನೆ ಮಾಡಿಲ್ಲ ಕೋರ್ಟ್ ಅಲ್ಲಿ ಒಂದು ತಿಳ್ಕೊಳ್ಳಿ ನೀವು ಮುನ್ಸಿಫ್ ಕೋರ್ಟ್ ಇರುತ್ತೆ ಸಿವಿಲ್ ಕೋರ್ಟ್ ಇರುತ್ತೆ ಸೆಷನ್ ಕೋರ್ಟ್ ಇರುತ್ತೆ ಹೈಕೋರ್ಟ್ ಇರುತ್ತೆ ಸುಪ್ರೀಂ ಕೋರ್ಟ್ ಇರುತ್ತೆ ನ್ಯಾಯ ವ್ಯವಸ್ಥೆಯಲ್ಲೂ ಕೂಡ ಕೆಳಗಿನ ಹಂತದವ್ರಿಗೆ ಇಲ್ಲಿವರೆಗೂ ಇದೆ ನ್ಯಾಯ ವ್ಯವಸ್ಥೆ ಮೇಲ್ಗಡೆವರೆಗೂ ಕೂಡ ಸುಪ್ರೀಂ ಕೋರ್ಟಲ್ಲಿ ಹೋದ್ರೂ ಕೂಡ ಅಲ್ಲಿ ಏಳು ಜಡ್ಜ್ಗಳದ ಬೆಂಚ್ ಬೇಕಾ ಅದಕ್ಕಿಂತ ಹೆಚ್ಚು ಜಡ್ಜ್ಗಳ ಬೆಂಚ್ ಬೇಕಾ ಈ ರೀತಿ ವಿಸ್ತೃತವಾದ ಬೆಂಚ್ಗಳಲ್ಲೂ ಕೂಡ ಪರಾಮರ್ಶೆನ ಮಾಡುವಂಥದ್ದಿದೆ ಇಲ್ಲಿ ನಾನು ಒಂದು ಪ್ರಶ್ನೆಯನ್ನು ಸೆಕ್ಯುಲರಿಸಮ್ ಅನ್ನೋದನ್ನು ಇಟ್ಕೊಂಡು ಇದಕ್ಕೆ ಅವಕಾಶವನ್ನು ಕೊಡಲಾಗಿದೆಯಲ್ಲ ಹಾಗಾಗಿ ಈ ಒಂದು ನಮ್ಮ ಪಿ ಎಲ್ಗಳನ್ನು ಡಿಸ್ಮಿಸ್ ಮಾಡಲಾಗಿದೆಯಲ್ಲ ಹಾಗಾಗಿ ನಾನು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಕೋರ್ಟು ಸಂವಿಧಾನ ಕೊಟ್ಟಿರುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾನು ಇಲ್ಲಿ ಸದ್ವಿನಿಯೋಗವನ್ನು ಮಾಡಿಕೊಂಡು ನಾನು ನಾಗರಿಕ ಸಮಾಜಕ್ಕೆ ಹಾಗೂ ನಿಮ್ಮ ಮುಖಾಂತರ ಹೋಗಿ ಎಲ್ಲರನ್ನು ಕೇಳಲಿಕ್ಕೆ ಬಯಸ್ತಾ